ಇಲ್ಲ ಇಲ್ಲ ಅಲ್ಲಿ ಇಲ್ಲ ಪಬ್ಲಿಸಿಟಿ ನಾನು ಅಲ್ಲ ಈಗ ನಾನು ಮೊನ್ನೆ ಯಾರತ್ತ ಕೇಳಿದೆ ನಾನು ಮೊನ್ನೆ ಸಮಿತಿ ಮಾಡ್ಬೇಕು ಅಂತ ಕೇಳಿದ್ರೆ ಪಬ್ಲಿಸಿಟಿ ಅಂತಾರೆ ಯಾಕಂದ್ರೆ ನಾನು ಕಾಣಲ್ಲ ಅಂದ್ರೆ ಪಬ್ಲಿಸಿ ಈಗ ಈಗ ಎವ್ರಿಬಡಿ ಇಸ್ ಇನ್ ಟು ಅವ್ರು ಏನಂದ್ರೆ ಏನೋ ಒಂದು ಹೇಳಿದ್ರೆ ಏನೋ ನ್ಯೂಸ್ ಆಗುತ್ತೆ ನಾನು ನಾನು ಮಾರ್ಕೆಟ್ ಅಲ್ಲಿ ಇರ್ತೀನಿ ನಾಲ್ಕು ಜನ ನೋಡ್ತಾರೆ ಅಂತ ಇದು ಇದು ದಿಸ್ ರಿಸನ್ ಇಶ್ಯೂ ಅವ್ರೆ ನಂಗೆ ಗೊತ್ತಿಲ್ಲ ಈ ಪ್ರೆಸ್ ಹೋಗುತ್ತಾರೆ ಅಥವಾ ಅವರೇ ಬಂದು ಹೇಳ್ತಾರೆ ಅಂತ ಇಟ್ ಇಸ್ ದೇ ಆರ್ ಗೋಯಿಂಗ್ ಫಾರ್ ಪಬ್ಲಿಸಿ ಅಂಡ್ ಒಂದು ಅವನ್ ಸಿ ನಾವು ವರ್ಕ್ ಮಾಡಿದ್ದೀವಿ ಕಂಪ್ಯಾಷನ್ ಇದೆ ಹೊರಡೆ ಬರಬೇಕು ಆ್ಯಸ್ ಆ್ಯಸ್ ಅ ಫ್ರೆಂಡ್ ಆ ಹೊರಡೆ ಬರ್ಬೇಕಂತಿದೆ ಹೊರಡೆ ಬರ್ಬೇಕು ನಮ್ಗೆ ಅನ್ಸ್ಬೋದು ಬಟ್ ಲಾ ಇಸ್ ಟೇಕಿಂಗ್ ಇಟ್ಸ್ ಓನ್ ಕೋರ್ಸ್ ನಮಗೆ ಅಗೇನ್ಸ್ಟ್ ಅಂತ ಹೇಳೋಕ್ಕಾಗಲ್ಲ ಏನು ಹೇಳೋಕ್ಕಾಗಲ್ಲ ಲಾ ಇಸ್ ಟೇಕಿಂಗ್ ಇಟ್ಸ್ ಕೋರ್ಸ್ ಅವನ್ ಏನ ಹೊರಡೆ ಬರುತ್ತೆ ಅವನು ಏಟಿಂದ ಹೋಗಿದ್ದ ಅಥವಾ ಬೇರೆಯವರಿಂದ ಹೋಗಿದ್ದ ಇಟ್ಸ್ ಇಟ್ಸ್ ಅ ಲಾಂಗ್ ಲಾಂಗ್ ಸಬ್ಜೆಕ್ಟ್ ನಮಗೂ ಗೊತ್ತಿಲ್ಲ ಅಲ್ಲಿ ಏನು ನಡೆದಿದೆ ಗೊತ್ತಿಲ್ಲ ಬಟ್ ಆಫ್ಕೋರ್ಸ್ ಪೊಲೀಸ್ನವರು ಒಬ್ಬ ಸೆಲೆಬ್ರಿಟಿಯನ್ನು ನೋಡದೆ ನೀಟಾಗಿ ಚಾರ್ಜ್ ಹಾಂ ಚಾರ್ಜ್ ಶೀಟ್ ಹಾಕಿದ್ರೆ ಇಲ್ಲ ದೇ ಆರ್ ಡುವಿಂಗ್ ದ ಜಾಬ್ ಸೊ ಬೇಸಿಕಲಿ ನಮ್ಗೆ ಅದರಲ್ಲಿ ಸಂಬಂಧ ಇಲ್ಲ ನಾವು ನಿಂತ್ಕೊಂಡು ನಿಮ್ಮ ತರ ನಾವು ನೋಡೋದು ಏನಾಗುತ್ತೆ ಅಂತ ಹೋಲ್ಡ್ ಅಪ್ ಅಂದ್ರೆ ಡೆಫಿನೆಟ್ ಆಗಿ ವಿಲ್ ಬಿ ಹ್ಯಾಪಿ ಬಟ್ ತಪ್ಪ ತಪ್ಪಿತಸ್ಥ ಅಂದ್ರೆ ಆಫ್ ದ ಲ್ಯಾಂಡ್ ಹ್ಯಾಸ್ ಟು ಟೇಕ್ ಇಟ್ಸ್ ಕೋರ್ಟ್ಸ್